ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರುವೇ ತಾಯಿ ತಂದೆಯಾಗಿ, ಲಿಂಗವೇ ಪತಿಯಾಗಿ, ಜಂಗಮವೇ ಅತ್ತೆ ಮಾವಂದಿರಾಗಿ, ಶಿವ ಭಕ್ತರೇ ಬಾಂಧವರಾಗಿ, ಸತ್ಯ ಸದಾಚಾರವೆಂಬ ಮನೆಗೆ ಕಳುಹಿಸಿದರಾಗಿ, ಶರಣ ಸತಿ ಎಂಬ ನಾಮ ನಿಜವಾಯಿತು, ಅದಂತೆ ನಿಜವಾಯಿತು, ಅದರಂತೆ ಇರುವೆ, ಇಂದು ಮುಂದು ಅರಿಯದೆ ನಡೆವೆ, ಮನಕ್ಕೆ ಮನಸ್ಸಾಕ್ಷಿಯಾಗಿ ಮಾಡುವೆ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ ನಿಮ್ಮಡೆಗಳಿಗೆರಗು. ಈ ಒಂದು ಹನ್ನೆರಡನೇ ದಿನದ ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರವಣ ಎನ್ನುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯ ಶರಣ ತಂದೆ ತಾಯಿಗಳಿಗೂ ಭಕ್ತಿಯಿಂದ ಶರಣು ಶರಣಾರ್ಥಿಗಳು. ಅಕ್ಕ ಆ ವಚನ ಆಡ್ತೀನಿ ಗೌಡ್ರೆ, ಮತ್ತೆ ನಡಕೊಂದು ಬಿಟ್ಕೊಂಡು ಅಕ್ಕ ನಾಗಲಾಂಬಿಕೆ ಭಾಳ ದಿನ ಆಯ್ತು ಈ ವಚನ ಆಡಿಲ್ಲ, ಅದನ್ನ ಆಡ್ತೀನಿ. ಅಕ್ಕ ನಾಗಲಾಂಬಿಕೆ ತಾಯಿಯವರ ವಚನ. ಮನದೊಡೆಯ ಮಹಾದೇವ, ಮನದೊಡೆಯ ಮಹಾದೇವ, ಮನದೊಡೆಯ ಮಹಾದೇವ ಮನವ ನೋಡಿಯನೆಂದು, ಮನದೊಡೆಯ ಮಹಾದೇವ ಮನವ ನೋಡಿಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವ. ಮನದೊಡೆಯ ಮಹಾದೇವ, ಮನದೊಡೆಯ ಮಹಾದೇವ ಮನವ ನೋಡಿಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವ.
ಮನದೊಡೆಯ ಮಹಾದೇವ ಮಡಿಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವ.
ಇದಕ್ಕೆ ಹಳಕದಿರು ಮನವೇ, ಕಾತರಿಸದಿರು ತನುವೇ, ಇದಕ್ಕೆ ಅಳುಕದಿರು ಮನವೇ, ಕಾತರಿಸದಿರು ತನುವೇ, ನಿಜವ ಮರೆಯದಿರು ಮನವೇ, ನಿಜವ ಮರೆಯದಿರು ಮನವೇ, ನಿಶ್ಚಿಂತವಾಗಿರು ಮನವೇ, ನಿಶ್ಚಿಂತವಾಗಿರು ಮನವೇ. ಮನದೊಡೆಯ ಮಹಾದೇವ, ಮನದೊಡೆಯ ಮಹಾದೇವ ಮನುಜರ ಕೈಯಿಂದ ಒಂದೊಂದು ನುಡಿಸುವ, ಮನುಜರ ಕೈಯಿಂದ ಒಂದೊಂದು ನುಡಿಸುವ. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ಮನವೇ, ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೇ. ನಿಜವ ಮರೆಯದಿರು ಕಂಡ, ನಿಜವ ಮರೆಯದಿರು ಕಂಡ, ನಿಶ್ಚಿಂತವಾಗಿರು ಮನವೇ, ನಿಶ್ಚಿಂತನಾಗಿರು ಮನವೇ. ಬಸವಣ್ಣ ಪ್ರಿಯ ಚನ್ನ ಬಸವಣ್ಣನಯ್ಯ, ಬಸವಣ್ಣ ಪ್ರಿಯ ಕೂಡಲ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು, ಬೆಟ್ಟದಿ ತಪರಾದವನು ಒಂದು ಬಟ್ಟಿನಲ್ಲಿ ತೊಡೆಯುವನು. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು, ಬೆಟ್ಟದಿನಿ ತಪರಾದವನು ಒಂದು ಬಟ್ಟಿನಲ್ಲಿ ತೊಡೆಯುವನು. ಇದಕ್ಕೆ ಅಳುಕದಿರು ಮನವೇ, ಕಾತರಿಸದಿರು ತನುವೇ. ಮನದೊಡೆಯ ಮಹಾದೇವ, ಮನದೊಡೆಯ ಮಹಾದೇವ, ಮನವ ನೋಡಿಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವ. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ಮನವೇ. ನಿಜವ ಮರೆಯದಿರು ಕಂಡ, ನಿಶ್ಚಿಂತನಾಗಿರು ಮನವೇ. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನಲ್ಲಿ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು, ಬೆಟ್ಟದಿನಿತ ಪರಾದವನು ಒಂದು ಬಟ್ಟಿನಲ್ಲಿ ತೊಡೆಯುವನು. ಬೆಟ್ಟದಿನಿದ ಪರಾದವನು ಒಂದು ಬಟ್ಟಿನಲ್ಲಿ ತೊಡೆಯುವನು. ಇದಕ್ಕೆ ಕಾತರಿಸದಿರು ಮನವೇ, ಕಳವಳಿಸದಿರು ತನುವೇ. ನಿಜವ ಮರೆಯದಿರು ಕಂಡ, ನಿಶ್ಚಿಂತನಾಗಿರು ಮನವೇ. ಶರಣ ಶರಣ. ನಡೆನುಡಿ ಸಿದ್ಧಾಂತವಾದಲ್ಲಿ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ನಡೆನುಡಿ ಸಿದ್ಧಾಂತವಾದಲ್ಲಿ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಾಲೆ ಸೂತಕವಿಲ್ಲ, ಕುಲವಾಲೆ ಸೂತಕವಿಲ್ಲ. ನುಡಿಲೇಸು ನಡೆಗಮವಾದಲ್ಲಿ, ನುಡಿಲೇಸು ನಡೆಗಮವಾದಲ್ಲಿ, ಅದು ಬಿಡುಗಡೆ ಇಲ್ಲದ ವಾಲೆ, ಅದು ಬಿಡುಗಡೆ ಇಲ್ಲದ ವಾಲೆ. ನುಡಿಲೇಸು ನಡೆಗಮವಾದಲ್ಲಿ, ಅದು ಬಿಡುಗಡೆ ಇಲ್ಲದ ವಾಲೆ, ಅದು ಬಿಡುಗಡೆ ಇಲ್ಲದ ವಾಲೆ. ಕಳವು ಪಾರ ದ್ವಾರಂಗಳಲ್ಲಿ, ಕಳವು ಪಾರ ದ್ವಾರಂಗಳಲ್ಲಿ ವಲಬನರಿಯದೆ, ವಲಬನರಿಯದೆ. ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜಾರೆಂಬ, ಕೆಟ್ಟು ನಡೆಯುತ್ತ ಮತ್ತೆ ಕುಲಜಾರೆಂಬ ಒಡಲಾವಾರುಂಟೆ ಒಡಲಾವಾರುಂಟೆ, ಕೆಟ್ಟು ನಡೆಯುತ್ತ ಮತ್ತೆ ಕುಲಜಾರೆಂಬ ಒಡಲಾವಾರುಂಟೆ ಒಡಲಾವಾರುಂಟೆ.
ಒಡಲ ಒಡಲವರುಂಟೆ ಆರವೇ
ಆಚಾರವೇ ಕುಲ ಅನಾಚಾರವೇ ವಾಲೆ, ಆಚಾರವೇ ಕುಲ ಅನಾಚಾರವೇ ವಾಲೆ, ಅನಾಚಾರವೇ ವಾಲೆ.
ಅನಾಚಾರವೇ ಆಚಾರ ಅನಾಚಾರವೇ ಆಚಾರವೇ
ಇಂತಿ ಉಭಯವ ತಿಳಿದರಿಯಬೇಕು, ಇಂತಿ ಉಭಯವ ತಿಳಿದರಿಯಬೇಕು.
ಇಂತಿ
ಕೈ ಊಳಿ ಕತ್ತಿ ಅಡಿಗುಟ್ಟ ಕರಿಯಾಗಬೇಡ, ಕೈ ಊಳಿ ಕತ್ತಿ ಅಡಿಗುಟ್ಟ ಕರಿಯಾಗಬೇಡ.
ಹರಿ
ಹರಿ ನಿಜಾತ್ಮ ರಾಮ ರಾಮನೇ, ಹರಿ ನಿಜಾತ್ಮ ರಾಮ ರಾಮನೇ.
ಹರಿ ನಿಜ ನುಡಿ ಸಿದ್ಧಾಂತವಾದಲ್ಲಿ ಕುಲವೈರಿ ಸಿದ್ಧಾಂತ
ನಡೆನುಡಿ ಸಿದ್ಧಾಂತವಾದಲ್ಲಿ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲವಲೆ ಸೂತಕವಿಲ್ಲ, ಕುಲವಲೆ ಸೂತಕವಿಲ್ಲ, ಕುಲವಲೆ ಸೂತಕವಿಲ್ಲ, ಕುಲವಲೆ ಸೂತಕವಿಲ್ಲ.
ಕುಲವಲೇಸು ಅಲೇಸು ತಕವಿಲ್.
ಆಚಾರವೇ ಕುಲ ಅನಾಚಾರವೇ ವಾಲೆ, ಆಚಾರವೇ ಕುಲ ಅನಾಚಾರವೇ ವಾಲೆ, ಆಚಾರವೇ ಕುಲ. ಶರಣ ಶರಣ.
ಈ ಒಂದು ಕಾರ್ಯಕ್ರಮದಲ್ಲಿ ಸುಶ್ರಾವ್ಯವಾಗಿ ವಚನ ಪ್ರಾರ್ಥನೆಯನ್ನು ಮಾಡಿರ್ತಕ್ಕಂಥ ಶರಣರಾದ ಹನುಮಂತಪ್ಪ ಮಾಸ್ಟರ್ ಅವರಿಗೂ ತುಂಬು ಹೃದಯದ ಶರಣು ಶರಣಾರ್ಥಿಗಳು.